Parasurama theme park ಮೇಲ್ಚಾವಣಿ ತಗಡು ಕದ್ದವರು ಅರೆಸ್ಟ್. ಕಾರ್ಕಳದ ಬೈಲೂರು ಬಳಿ ಇರುವ ಪರಶುರಾಮ ಥೀಮ್ ಪಾರ್ಕ್ನ ಮೇಲ್ಚಾವಣಿಯ ತಗಡು ಕದ್ದವರು ಇವರು. ಆರೋಪಿಗಳಾದ ಆರಿಫ್, ಕಾವೂರಿನ ಅಬ್ದುಲ್, ತಲೆಮರೆಸಿಕೊಂಡ ಇತರ ಆರೋಪಿಗಳ ಪತ್ತೆಗೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಜನವರಿ 3ನೇ ತಾರೀಕು ಥೀಮ್ ಪಾರ್ಕ್ ಕಟ್ಟಡದ ಮುಖ್ಯ ಬಾಗಿಲು ಒಡೆದು ಕೃತ್ಯ ಮಾಡಿದ್ರು. ಮೇಲ್ಚಾವಣಿಗೆ ಅಳವಡಿಸಿದ್ದ ತಾಮ್ರದ ಹೊದಿಕೆಯನ್ನು ಕೂಡ ಬಿಡ್ಲಿಲ್ವಲ್ಲ, ಎಂಥ ಜನರಿವರು. ಈ ಬಗ್ಗೆ ಕಾರ್ಕಳ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಬಂಧಿತರಿಂದ 45,000 ಮೌಲ್ಯದ 51 ಕೆಜಿ ತಾಮ್ರದ ಶೀಟುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಕಳವಿಗೆ ಬಳಸಿದ ವಾಹನ ಸೇರಿದಂತೆ 2.18 ಲಕ್ಷ ರೂಪಾಯಿಯನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾರಂತ ಹೇಳ್ತೀನಿ ನೋಡಿ ಇನ್ನೊಂದ್ಸಲ. ಆರಿಫ್, ಕಾವೂರಿನ ಅಬ್ದುಲ್ ಹಮೀದ್ ಬಂಧನಕ್ಕೆ ಒಳಗಾಗಿದ್ದಾರೆ. ಕೆಲವರು ತಲೆಮರೆಸಿಕೊಂಡಿದ್ದಾರೆ, ಅವರಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. ತಗಡು ಕದ್ದ ಕದೀಮರಿವರು, ಒಬ್ಬ ಆರಿಫ, ಇನ್ನೊಬ್ಬ ಅಬ್ದುಲ್ಲಾ. ಈಗ ತಲೆಮರೆಸಿಕೊಂಡ ಇತರ ಆರೋಪಿಗಳಿಗಾಗಿ ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಎಷ್ಟು ಮೌಲ್ಯದ ತಗಡುವನ್ನ ಇವರು ಕದ್ದಿದ್ರು ಮತ್ತೆ ಇವರ ಬಂಧನ ಹೇಗಾಯ್ತು? ಸದ್ಯಕ್ಕೆ ಬೇರೆ ಯಾರ್ಯಾರು ಈ ಕಳ್ಳತನದಲ್ಲಿ ಇದ್ದಾರೆ, ಕದೀಮರು ಬೇರೆ ಯಾರ್ಯಾರಿದ್ದಾರೆ, ಹೆಚ್ಚಿನ ಮಾಹಿತಿ ಏನಿದೆ?
ಸದ್ಯಕ್ಕೆ ಇಬ್ಬರನ್ನ ಉಡುಪಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಜನವರಿ 3ಕ್ಕೆ ಈ ಘಟನೆ ನಡೆದಿರುವಂತದ್ದು. ಈ ಘಟನೆ ನಡೆದ ನಂತರದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ನಡೆದಿದೆ. ಯಾಕಂದ್ರೆ ಪರಶುರಾಮ ಥೀಮ್ ಪಾರ್ಕ್ ಈಗಾಗಲೇ ಒಂದು ವಿವಾದದಲ್ಲಿ ಇರುವಂತದ್ದು ಎಲ್ಲರಿಗೂ ಗೊತ್ತಿದ್ದಾಗಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ಒಂದು ರಾಜಕೀಯ ಮೇಲಾಟಕ್ಕೆ ತುತ್ತಾಗಿರುವಂತದ್ದು. ಈ ಸಂದರ್ಭದಲ್ಲಿ ಜನವರಿ 3ಕ್ಕೆ ಈ ಒಂದು ಕಳ್ಳತನ ನಡೀತದೆ. ಆದ್ರೆ ಆ ಸಂದರ್ಭದಲ್ಲಿ ಬಿಜೆಪಿ ಕಾಂಗ್ರೆಸ್ಸಿಗರ ಮೇಲೆ, ಕಾಂಗ್ರೆಸ್ನವರು ಬಿಜೆಪಿಗರ ಮೇಲೆ ಒಂದಷ್ಟು ಆರೋಪ ಪ್ರತ್ಯಾರೋಪಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಉಡುಪಿ ಜಿಲ್ಲಾ ಪೊಲೀಸರು ಸಾಕಷ್ಟು ಕ್ಷಿಪ್ರವಾಗಿ ಕೆಲಸವನ್ನು ಮಾಡಿರೋದ್ರಿಂದ ಇಬ್ಬರು ಕಳ್ಳರನ್ನ ಈಗ ಅವರು ವಶಕ್ಕೆ ಪಡೆದಿರುವಂತದ್ದು. ಇನ್ನಷ್ಟು ಜನ ಇದರಲ್ಲಿ ಶಾಮೀಲಾಗಿರೋ ಬಗ್ಗೆ ಪೊಲೀಸರಿಗೆ ಗುಮಾನಿ ಕೂಡ ಇರುವಂತದ್ದು. ಸದ್ಯಕ್ಕೆ ಸುಮಾರು 45,000 ರೂಪಾಯಿಯ ತಾಮ್ರ ಜೊತೆಗೆ ಒಂದು ಕಾರು, ಒಂದು ಸ್ಪ್ಲೆಂಡರ್ ಬೈಕ್ ಅನ್ನು ಕೂಡ ಸದ್ಯಕ್ಕೆ ವಶಪಡಿಸಿರುವಂತದ್ದು. ಜೊತೆಗೆ ಒಂದು ಆಟೋವನ್ನು ಕೂಡ ವಶಕ್ಕೆ ಪಡೆದಿರುವಂತದ್ದು. ಸದ್ಯ ಇವರಿಬ್ಬರು ಕಳ್ಳರು ಮಾಮೂಲಿ ಹೊಸ ಕಳ್ಳರಲ್ಲ, ಬೇರೆ ಬೇರೆ ಕೇಸುಗಳಲ್ಲಿ ಉಡುಪಿ ಮತ್ತು ಮಂಗಳೂರು ಭಾಗದಲ್ಲೂ ಕೂಡ ಸಾಕಷ್ಟು ಇವರ ಮೇಲೆ ಕಳ್ಳತನದ ಆರೋಪಗಳು ಮತ್ತೆ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಸದ್ಯಕ್ಕೆ ಒಂದು ಇಬ್ಬರು ಕಳ್ಳರು ಸಿಕ್ಕಿರುವ ಮೂಲಕ ಕಾಂಗ್ರೆಸ್ ಮತ್ತು ಬಿಜೆಪಿಯ ಒಂದು ಜಿದ್ದಾಜಿದ್ದಿಗೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿದೆ ಅಂತ ಕೂಡ ಹೇಳ್ಬಹುದು Ranjith.
Okay Harish, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹರೀಶ್. ಕದ್ದಿರುವ ತಗಡುಗಳನ್ನು ತಾವು ನೋಡ್ತಾ ಇದ್ದೀರಲ್ಲ, ಇದೇ ಇವರೇ ಕದೀಮ್ರು, ಖತರ್ನಾಕ್ ಕದೀಮ್ರು ಇವರು, ಕಳ್ಳರು, ಡಕಾಯಿತರು, ದರೋಡೆಕೋರರು.
Parasurama theme park ಮೇಲ್ಚಾವಣಿ ತಗಡು ಕದ್ದವರು ಅರೆಸ್ಟ್. ಕಾರ್ಕಳದ ಬೈಲೂರು ಬಳಿ ಇರುವ ಪರಶುರಾಮ ಥೀಮ್ ಪಾರ್ಕ್ನ ಮೇಲ್ಚಾವಣಿಯ ತಗಡು ಕದ್ದವರು ಇವರು. ಆರೋಪಿಗಳಾದ ಆರಿಫ್, ಕಾವೂರಿನ ಅಬ್ದುಲ್, ತಲೆಮರೆಸಿಕೊಂಡ ಇತರ ಆರೋಪಿಗಳ ಪತ್ತೆಗೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಜನವರಿ 3ನೇ ತಾರೀಕು ಥೀಮ್ ಪಾರ್ಕ್ ಕಟ್ಟಡದ ಮುಖ್ಯ ಬಾಗಿಲು ಒಡೆದು ಕೃತ್ಯ ಮಾಡಿದ್ರು. ಮೇಲ್ಚಾವಣಿಗೆ ಅಳವಡಿಸಿದ್ದ ತಾಮ್ರದ ಹೊದಿಕೆಯನ್ನು ಕೂಡ ಬಿಡ್ಲಿಲ್ವಲ್ಲ, ಎಂಥ ಜನರಿವರು. ಈ ಬಗ್ಗೆ ಕಾರ್ಕಳ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಬಂಧಿತರಿಂದ 45,000 ಮೌಲ್ಯದ 51 ಕೆಜಿ ತಾಮ್ರದ ಶೀಟುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಕಳವಿಗೆ ಬಳಸಿದ ವಾಹನ ಸೇರಿದಂತೆ 2.18 ಲಕ್ಷ ರೂಪಾಯಿಯನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾರಂತ ಹೇಳ್ತೀನಿ ನೋಡಿ ಇನ್ನೊಂದ್ಸಲ. ಆರಿಫ್, ಕಾವೂರಿನ ಅಬ್ದುಲ್ ಹಮೀದ್ ಬಂಧನಕ್ಕೆ ಒಳಗಾಗಿದ್ದಾರೆ. ಕೆಲವರು ತಲೆಮರೆಸಿಕೊಂಡಿದ್ದಾರೆ, ಅವರಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. ತಗಡು ಕದ್ದ ಕದೀಮರಿವರು, ಒಬ್ಬ ಆರಿಫ, ಇನ್ನೊಬ್ಬ ಅಬ್ದುಲ್ಲಾ. ಈಗ ತಲೆಮರೆಸಿಕೊಂಡ ಇತರ ಆರೋಪಿಗಳಿಗಾಗಿ ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಎಷ್ಟು ಮೌಲ್ಯದ ತಗಡುವನ್ನ ಇವರು ಕದ್ದಿದ್ರು ಮತ್ತೆ ಇವರ ಬಂಧನ ಹೇಗಾಯ್ತು? ಸದ್ಯಕ್ಕೆ ಬೇರೆ ಯಾರ್ಯಾರು ಈ ಕಳ್ಳತನದಲ್ಲಿ ಇದ್ದಾರೆ, ಕದೀಮರು ಬೇರೆ ಯಾರ್ಯಾರಿದ್ದಾರೆ, ಹೆಚ್ಚಿನ ಮಾಹಿತಿ ಏನಿದೆ?
ಸದ್ಯಕ್ಕೆ ಇಬ್ಬರನ್ನ ಉಡುಪಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಜನವರಿ 3ಕ್ಕೆ ಈ ಘಟನೆ ನಡೆದಿರುವಂತದ್ದು. ಈ ಘಟನೆ ನಡೆದ ನಂತರದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ನಡೆದಿದೆ. ಯಾಕಂದ್ರೆ ಪರಶುರಾಮ ಥೀಮ್ ಪಾರ್ಕ್ ಈಗಾಗಲೇ ಒಂದು ವಿವಾದದಲ್ಲಿ ಇರುವಂತದ್ದು ಎಲ್ಲರಿಗೂ ಗೊತ್ತಿದ್ದಾಗಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ಒಂದು ರಾಜಕೀಯ ಮೇಲಾಟಕ್ಕೆ ತುತ್ತಾಗಿರುವಂತದ್ದು. ಈ ಸಂದರ್ಭದಲ್ಲಿ ಜನವರಿ 3ಕ್ಕೆ ಈ ಒಂದು ಕಳ್ಳತನ ನಡೀತದೆ. ಆದ್ರೆ ಆ ಸಂದರ್ಭದಲ್ಲಿ ಬಿಜೆಪಿ ಕಾಂಗ್ರೆಸ್ಸಿಗರ ಮೇಲೆ, ಕಾಂಗ್ರೆಸ್ನವರು ಬಿಜೆಪಿಗರ ಮೇಲೆ ಒಂದಷ್ಟು ಆರೋಪ ಪ್ರತ್ಯಾರೋಪಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಉಡುಪಿ ಜಿಲ್ಲಾ ಪೊಲೀಸರು ಸಾಕಷ್ಟು ಕ್ಷಿಪ್ರವಾಗಿ ಕೆಲಸವನ್ನು ಮಾಡಿರೋದ್ರಿಂದ ಇಬ್ಬರು ಕಳ್ಳರನ್ನ ಈಗ ಅವರು ವಶಕ್ಕೆ ಪಡೆದಿರುವಂತದ್ದು. ಇನ್ನಷ್ಟು ಜನ ಇದರಲ್ಲಿ ಶಾಮೀಲಾಗಿರುವ ಬಗ್ಗೆ ಪೊಲೀಸರಿಗೆ ಗುಮಾನಿ ಕೂಡ ಇರುವಂತದ್ದು. ಸದ್ಯಕ್ಕೆ ಸುಮಾರು 45,000 ರೂಪಾಯಿಯ ತಾಮ್ರ ಜೊತೆಗೆ ಒಂದು ಕಾರು, ಒಂದು ಸ್ಪ್ಲೆಂಡರ್ ಬೈಕ್ ಅನ್ನು ಕೂಡ ಸದ್ಯಕ್ಕೆ ವಶಪಡಿಸಿರುವಂತದ್ದು. ಜೊತೆಗೆ ಒಂದು ಆಟೋವನ್ನು ಕೂಡ ವಶಕ್ಕೆ ಪಡೆದಿರುವಂತದ್ದು. ಸದ್ಯ ಇವರಿಬ್ಬರು ಕಳ್ಳರು ಮಾಮೂಲಿ ಹೊಸ ಕಳ್ಳರಲ್ಲ, ಬೇರೆ ಬೇರೆ ಕೇಸುಗಳಲ್ಲಿ ಉಡುಪಿ ಮತ್ತು ಮಂಗಳೂರು ಭಾಗದಲ್ಲೂ ಕೂಡ ಸಾಕಷ್ಟು ಇವರ ಮೇಲೆ ಕಳ್ಳತನದ ಆರೋಪಗಳು ಮತ್ತೆ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಸದ್ಯಕ್ಕೆ ಒಂದು ಇಬ್ಬರು ಕಳ್ಳರು ಸಿಕ್ಕಿರುವ ಮೂಲಕ ಕಾಂಗ್ರೆಸ್ ಮತ್ತು ಬಿಜೆಪಿಯ ಒಂದು ಜಿದ್ದಾಜಿದ್ದಿಗೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿದೆ ಅಂತ ಕೂಡ ಹೇಳ್ಬಹುದು Ranjith.
Okay Harish, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹರೀಶ್. ಕದ್ದಿರುವ ತಗಡುಗಳನ್ನು ತಾವು ನೋಡ್ತಾ ಇದ್ದೀರಲ್ಲ, ಇದೇ ಇವರೇ ಕದೀಮ್ರು, ಖತರ್ನಾಕ್ ಕದೀಮ್ರು ಇವರು, ಕಳ್ಳರು, ಡಕಾಯಿತರು, ದರೋಡೆಕೋರರು.
Parasurama theme park ಮೇಲ್ಚಾವಣಿ ತಗಡು ಕದ್ದವರು ಅರೆಸ್ಟ್. ಕಾರ್ಕಳದ ಬೈಲೂರು ಬಳಿ ಇರುವ ಪರಶುರಾಮ ಥೀಮ್ ಪಾರ್ಕ್ನ ಮೇಲ್ಚಾವಣಿಯ ತಗಡು ಕದ್ದವರು ಇವರು. ಆರೋಪಿಗಳಾದ ಆರಿಫ್, ಕಾವೂರಿನ ಅಬ್ದುಲ್, ತಲೆಮರೆಸಿಕೊಂಡ ಇತರ ಆರೋಪಿಗಳ ಪತ್ತೆಗೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಜನವರಿ 3ನೇ ತಾರೀಕು ಥೀಮ್ ಪಾರ್ಕ್ ಕಟ್ಟಡದ ಮುಖ್ಯ ಬಾಗಿಲು ಒಡೆದು ಕೃತ್ಯ ಮಾಡಿದ್ರು. ಮೇಲ್ಚಾವಣಿಗೆ ಅಳವಡಿಸಿದ್ದ ತಾಮ್ರದ ಹೊದಿಕೆಯನ್ನು ಕೂಡ ಬಿಡ್ಲಿಲ್ವಲ್ಲ, ಎಂಥ ಜನರಿವರು. ಈ ಬಗ್ಗೆ ಕಾರ್ಕಳ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಬಂಧಿತರಿಂದ 45,000 ಮೌಲ್ಯದ 51 ಕೆಜಿ ತಾಮ್ರದ ಶೀಟುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಕಳವಿಗೆ ಬಳಸಿದ ವಾಹನ ಸೇರಿದಂತೆ 2.18 ಲಕ್ಷ ರೂಪಾಯಿಯನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾರಂತ ಹೇಳ್ತೀನಿ ನೋಡಿ ಇನ್ನೊಂದ್ಸಲ. ಆರಿಫ್, ಕಾವೂರಿನ ಅಬ್ದುಲ್ ಹಮೀದ್ ಬಂಧನಕ್ಕೆ ಒಳಗಾಗಿದ್ದಾರೆ. ಕೆಲವರು ತಲೆಮರೆಸಿಕೊಂಡಿದ್ದಾರೆ, ಅವರಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. ತಗಡು ಕದ್ದ ಕದೀಮರಿವರು, ಒಬ್ಬ ಆರಿಫ, ಇನ್ನೊಬ್ಬ ಅಬ್ದುಲ್ಲಾ. ಈಗ ತಲೆಮರೆಸಿಕೊಂಡ ಇತರ ಆರೋಪಿಗಳಿಗಾಗಿ ಪೊಲೀಸರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಎಷ್ಟು ಮೌಲ್ಯದ ತಗಡುವನ್ನ ಇವರು ಕದ್ದಿದ್ರು, ಮತ್ತೆ ಇವರ ಬಂಧನ ಹೇಗಾಯ್ತು, ಸದ್ಯಕ್ಕೆ ಬೇರೆ ಯಾರ್ಯಾರು ಈ ಕಳ್ಳತನದಲ್ಲಿ ಇದ್ದಾರೆ, ಕದೀಮರು ಬೇರೆ ಯಾರ್ಯಾರಿದ್ದಾರೆ, ಹೆಚ್ಚಿನ ಮಾಹಿತಿ ಏನಿದೆ?
ಸದ್ಯಕ್ಕೆ ಇಬ್ಬರನ್ನ ಉಡುಪಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಜನವರಿ 3ಕ್ಕೆ ಈ ಘಟನೆ ನಡೆದಿರುವಂತದ್ದು. ಈ ಘಟನೆ ನಡೆದ ನಂತರದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ನಡೆದಿದೆ. ಯಾಕಂದ್ರೆ ಪರಶುರಾಮ ಥೀಮ್ ಪಾರ್ಕ್ ಈಗಾಗಲೇ ಒಂದು ವಿವಾದದಲ್ಲಿ ಇರುವಂತದ್ದು ಎಲ್ಲರಿಗೂ ಗೊತ್ತಿದ್ದಾಗಿದೆ. ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ಒಂದು ರಾಜಕೀಯ ಮೇಲಾಟಕ್ಕೆ ತುತ್ತಾಗಿರುವಂತದ್ದು. ಈ ಸಂದರ್ಭದಲ್ಲಿ ಜನವರಿ 3ಕ್ಕೆ ಈ ಒಂದು ಕಳ್ಳತನ ನಡೀತದೆ. ಆದ್ರೆ ಆ ಸಂದರ್ಭದಲ್ಲಿ ಬಿಜೆಪಿ ಕಾಂಗ್ರೆಸ್ಸಿಗರ ಮೇಲೆ, ಕಾಂಗ್ರೆಸ್ನವರು ಬಿಜೆಪಿಗರ ಮೇಲೆ ಒಂದಷ್ಟು ಆರೋಪ ಪ್ರತ್ಯಾರೋಪಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಉಡುಪಿ ಜಿಲ್ಲಾ ಪೊಲೀಸರು ಸಾಕಷ್ಟು ಕ್ಷಿಪ್ರವಾಗಿ ಕೆಲಸವನ್ನು ಮಾಡಿರೋದ್ರಿಂದ ಇಬ್ಬರು ಕಳ್ಳರನ್ನ ಈಗ ಅವರು ವಶಕ್ಕೆ ಪಡೆದಿರುವಂತದ್ದು. ಇನ್ನಷ್ಟು ಜನ ಇದರಲ್ಲಿ ಶಾಮೀಲಾಗಿರುವ ಬಗ್ಗೆ ಪೊಲೀಸರಿಗೆ ಗುಮಾನಿ ಕೂಡ ಇರುವಂತದ್ದು. ಸದ್ಯಕ್ಕೆ ಸುಮಾರು 45,000 ರೂಪಾಯಿಯ ತಾಮ್ರ ಜೊತೆಗೆ ಒಂದು ಕಾರು, ಒಂದು ಸ್ಪ್ಲೆಂಡರ್ ಬೈಕ್ ಅನ್ನು ಕೂಡ ಸದ್ಯಕ್ಕೆ ವಶಪಡಿಸಿರುವಂತದ್ದು. ಜೊತೆಗೆ ಒಂದು ಆಟೋವನ್ನು ಕೂಡ ವಶಕ್ಕೆ ಪಡೆದಿರುವಂತದ್ದು. ಸದ್ಯ ಇವರಿಬ್ಬರು ಕಳ್ಳರು ಮಾಮೂಲಿ ಹೊಸ ಕಳ್ಳರಲ್ಲ, ಬೇರೆ ಬೇರೆ ಕೇಸುಗಳಲ್ಲಿ ಉಡುಪಿ ಮತ್ತು ಮಂಗಳೂರು ಭಾಗದಲ್ಲೂ ಕೂಡ ಸಾಕಷ್ಟು ಇವರ ಮೇಲೆ ಕಳ್ಳತನದ ಆರೋಪಗಳು ಮತ್ತೆ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಸದ್ಯಕ್ಕೆ ಒಂದು ಇಬ್ಬರು ಕಳ್ಳರು ಸಿಕ್ಕಿರುವ ಮೂಲಕ ಕಾಂಗ್ರೆಸ್ ಮತ್ತು ಬಿಜೆಪಿಯ ಒಂದು ಜಿದ್ದಾಜಿದ್ದಿಗೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿದೆ ಅಂತ ಕೂಡ ಹೇಳ್ಬಹುದು Ranjith.
Okay Harish, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹರೀಶ್. ಕದ್ದಿರುವ ತಗಡುಗಳನ್ನು ತಾವು ನೋಡ್ತಾ ಇದ್ದೀರಲ್ಲ, ಇದೇ ಇವರೇ ಕದೀಮ್ರು, ಖತರ್ನಾಕ್ ಕದೀಮ್ರು ಇವರು, ಕಳ್ಳರು, ಡಕಾಯಿತರು, ದರೋಡೆಕೋರರು.